Shukra ಗ್ರಹ ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ದ ಅಂತ ಅಂದರೆ ಅದಕ್ಕೆ ಅವರಿಗೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗುತ್ತೆ. Kumba Rashi ಜೊತೆಲಿರುವಂಥ Shani Graha ಇವೆರಡೂ ಸಹ ಅವರಿಗೆ ಬಹಳ ಅನುಕೂಲವನ್ನು, ಬಹಳ ವಿಶೇಷತೆಯನ್ನು, ಹಣಕಾಸಿನ ವ್ಯವಹಾರವನ್ನು ಎಲ್ಲವೂ ಪ್ರಗತಿಗೊಳಿಸ್ತಾ ಹೋಗ್ತಿರ್ತಾರೆ. ಏನಕ್ಕೆ ಅಂದರೆ ಶುಕ್ರಗ್ರಹನ ಶುಕ್ರದಶೆಯಿಂದ. ನಾವು Kumba Rashi ಗೆ ಏನಕ್ಕಾಗಿ ತಗೊಳ್ಬೇಕು ಅಂತ ಅಂದರೆ ನೋಡಿ, ಸಾಡೆ ಸಾತ್ ನಡೀತಾ ಇದೆ. ಸಾಡೆ ಸಾತ್ ನಡೆಯುವಂಥ ಸಂದರ್ಭದಲ್ಲಿ ಬಹಳ ಕಷ್ಟ, ಬಹಳ ಸಮಸ್ಯೆ, ಗೊಂದಲ ಇವೆಲ್ಲವೂ ಸಹ ಇರುತ್ತೆ. ಈ ಕಷ್ಟ ಗೊಂದಲಗಳ ಜೊತೆಯಲ್ಲಿ ಶುಕ್ರ ಪ್ರವೇಶದಿಂದ ಅವರಿಗೆ ಒಂದು ನಿರಾಳತೆ, ಒಂದು ಏನೋ ಒಂದು ಇಷ್ಟು ದಿನಗಳ ಇದ್ದಂಥ ಸಮಸ್ಯೆ ಈ ತಿಂಗಳಲ್ಲಿ ನನಗೆ ಸಮಸ್ಯೆ ಇಲ್ಲಪ್ಪ, ಸ್ವಲ್ಪ ಅನುಕೂಲವಾಯಿತು, ಬಿಸ್ನೆಸ್ ಚೆನ್ನಾಗಾಯಿತು, ವ್ಯವಹಾರ ಚೆನ್ನಾಗಾಯಿತು, ಅಂದ್ಕೊಂಡಂಥದ್ದೆಲ್ಲವೂ ನನಗೆ ಆಯ್ತು ಇವತ್ತು ಈ ತಿಂಗಳು ಅಂತ ಏನಾದ್ರು ದಿನಗಳ ಶುಕ್ರ ಯೋಗ Kumba Rashi ಗೆ ಬಂದಿದೆ. ಆ ಯೋಗ ಒಂದು ತಿಂಗಳ ಕಾಲದ ಯೋಗ ನಮಗೆ ಬಹಳ ಅನುಕೂಲವನ್ನು ಮಾಡಿ ಬಹಳ ದಿನಗಳ ಕಾಲ ನಮ್ಮನ್ನು ಅದರ ರಕ್ಷಣೆಯನ್ನು ಮಾಡ್ತಾ ಹೋಗ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ವೀಕ್ಷಕ ಬಂಧುಗಳಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೋಡಿ, ವಿಶೇಷವಾಗಿ ಶುಕ್ರದಶೆ ಅಂದರೆ ಶುಕ್ರದಶೆ ಅಂದರೆ ಏನು ಅಂತ ನಾವು ತಿಳ್ಕೊಳ್ಬೇಕಾಗ್ತದೆ. ಸೂರ್ಯಗ್ರಹ ಯಾವ ರೀತಿಯಲ್ಲಿ ಒಂದು ಒಂದು ರಾಶಿಯಲ್ಲಿ, ಒಂದು ಮನೆಯಲ್ಲಿ ಒಂದು ದಿನ, ಒಂದು ತಿಂಗಳ ಕಾಲ ಹೆಂಗಿರ್ತಾರೋ, ಅಂದರೆ ಮೂವತ್ತು ದಿನಗಳ ಕಾಲ ಹೇಗಿರ್ತಾರೋ ಅದೇ ರೀತಿಯಾಗಿ ಶುಕ್ರ ಭಗವಂತರು ಸಹ ಒಂದು ರಾಶಿಯಲ್ಲಿ ಮೂವತ್ತು ದಿನಗಳ ಕಾಲ ಇರ್ತಾರೆ. ಯಾವಾಗ ಶುಕ್ರ ಭಗವಂತ ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ತಾರೋ ಆ ರಾಶಿಗೆ ಶುಕ್ರದಶೆ ಆರಂಭವಾಗುತ್ತೆ. ಆದರೆ ಶುಕ್ರ ಭಗವಂತ ಪ್ರವೇಶವನ್ನು ಮಾಡಬೇಕಾದ್ರೆ ಆ ರಾಶಿಯಲ್ಲಿ ಮತ್ತೊಂದು ಯಾವುದಾದ್ರೂ ಕ್ರೂರ ಗ್ರಹ ಇದೆಯಾ, ಯಾವುದಾದ್ರೂ ಸಹ ಒಂದು ಕೆಟ್ಟ ರಾಶಿ, ಅದರ ಶುಕ್ರನಿಗೆ ವಿರುದ್ಧವಾದಂತಹ ರಾಶಿ ಯಾವುದಾದ್ರೂ ಇದೆಯಾ, ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಆದರೆ ಶುಕ್ರಗ್ರಹ ಒಂದು ರಾಶಿಗೆ ಪ್ರವೇಶವನ್ನು ಮಾಡ್ದ ಅಂತ ಅಂದರೆ ಅದಕ್ಕೆ ಅವರಿಗೆ ಹಣಕಾಸಿನ ಅನುಕೂಲ ತುಂಬ ಚೆನ್ನಾಗಿರುತ್ತೆ, ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಸಿಗುತ್ತೆ. ಈಗ ನಾವು ನೋಡ್ಬೋದು, ಈಗ ಈಗಿನ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ ಶುಕ್ರಗ್ರಹ Kumba Rashi ಗೆ ಪ್ರವೇಶವನ್ನು ಮಾಡ್ತಾರೆ.
Kumba Rashi ಯಲ್ಲಿ ಪ್ರವೇಶವನ್ನು ಮಾಡಿದಂತಹ Shukra Graha, ಆ ರಾಶಿಯಲ್ಲಿರುವಂತಹ Shani Graha, ಇವೆರಡು ಮಿತ್ರಗ್ರಹಗಳು. ಮಿತ್ರಗ್ರಹ ಜೊತೆಯಲ್ಲಿ ಯಾವಾಗ ಮಿತ್ರಗ್ರಹ ಸೇರ್ಕೊಳ್ತಾನೋ ಅಲ್ಲಿ ಆಗುವಂಥ ಅನಿಷ್ಟಗಳನ್ನು, ಕಷ್ಟಗಳನ್ನು ಕಡಿಮೆ ಮಾಡ್ತಾರೆ. ನೀವು ನೋಡ್ಬೋದು, ಜನವರಿ ತಿಂಗಳಲ್ಲಿ Kumba Rashi ಜೊತೆಯಲ್ಲಿರುವಂಥ Shani Graha ಇವೆರಡೂ ಸಹ ಅವರಿಗೆ ಬಹಳ ಅನುಕೂಲವನ್ನು, ಬಹಳ ವಿಶೇಷತೆಯನ್ನು, ಹಣಕಾಸಿನ ವ್ಯವಹಾರವನ್ನು ಎಲ್ಲವೂ ಪ್ರಗತಿಗೊಳಿಸ್ತಾ ಹೋಗ್ತಿರ್ತಾರೆ. ಏನಕ್ಕೆ ಅಂದರೆ ಶುಕ್ರಗ್ರಹನ ಶುಕ್ರದಶೆಯಿಂದ. ಈ ಶುಕ್ರದಶೆಯಿಂದ ಹಣಕಾಸಿನ ಅನುಕೂಲ ಜೊತೆಯಲ್ಲಿ ಮದುವೆ ಮುಂಜಿಗಳ ಅನುಕೂಲಗಳು, ಶುಭ ಕಾರ್ಯಗಳಲ್ಲಿ ಶುಭ ಸೂಚನೆಗಳನ್ನು, ಕುಟುಂಬದಲ್ಲಿ ಉತ್ತಮವಾದಂತಹ ವಾತಾವರಣವನ್ನು, ಆರೋಗ್ಯ ಅಭಿವೃದ್ಧಿಯನ್ನು ಎಲ್ಲವರೂ ಸಹ ಒಂದು ತಿಂಗಳಲ್ಲಿ ನಮಗೇನು ಬೇಕು ಏನು ಬೇಡ ಎಲ್ಲವನ್ನು ವರವನ್ನು ಕೊಟ್ಟು ಹೋಗ್ತಾರೆ. ಆದರೆ Shukra Graha ಜೊತೆಯಲ್ಲಿ ಏನಾದರೂ ಮಂದಗ್ರಹ, ಯಾವುದಾದ್ರೂ ಕ್ರೂರಗ್ರಹ, ಅವ್ರಿಗೆ ಆಗದಲೇ ಇರುವಂಥ ಗ್ರಹ ಇದ್ದರೆ ಅದಕ್ಕೆ ತದ್ವಿರುದ್ಧವಾದಂಥ ಫಲವನ್ನೂ ಸಹ ಅವರು ಕೊಟ್ಬಿಡ್ತಾರೆ. ಆದ್ದರಿಂದ ಎಲ್ಲಿ ಮಿತ್ರಗ್ರಹ ಇರ್ತಾರೆ, ಎಲ್ಲಿ ಶುಭಗ್ರಹ ಇರ್ತಾರೆ, ಅಲ್ಲಿ ಬಹಳ ಅನುಕೂಲಗಳನ್ನು ಶುಕ್ರ ಶುಕ್ರ ದಶೆ Shukra Graha ಅನುಕೂಲವನ್ನು ಮಾಡುತ್ತೆ. ನಾವು Kumba Rashi ಗೆ ಏನಕ್ಕಾಗಿ ತಗೊಳ್ಬೇಕು ಅಂತ ಅಂದರೆ ನೋಡಿ, ಸಾಡೆ ಸಾತ್ ನಡೀತಾ ಇದೆ. Kumba Rashi ಗೆ ಸಾಡೆ ಸಾತ್ ನಡೀತಾ ಇದೆ. ಸಾಡೆ ಸಾತ್ ನಡೆಯುವಂಥ ಸಂದರ್ಭದಲ್ಲಿ ಬಹಳ ಕಷ್ಟ, ಬಹಳ ಸಮಸ್ಯೆ, ಗೊಂದಲ ಇವೆಲ್ಲವೂ ಸಹ ಇರುತ್ತೆ. ಈ ಕಷ್ಟ ಗೊಂದಲಗಳ ಜೊತೆಯಲ್ಲಿ ಶುಕ್ರ ಪ್ರವೇಶದಿಂದ ಅವರಿಗೆ ಒಂದು ನಿರಾಳತೆ, ಒಂದು ಏನೋ ಒಂದು ಇಷ್ಟು ದಿನಗಳ ಇದ್ದಂಥ ಸಮಸ್ಯೆ ಈ ತಿಂಗಳಲ್ಲಿ ನನಗೆ ಸಮಸ್ಯೆ ಇಲ್ಲಪ್ಪ, ಸ್ವಲ್ಪ ಅನುಕೂಲವಾಯಿತು, ಬಿಸ್ನೆಸ್ ಚೆನ್ನಾಗಾಯಿತು, ವ್ಯವಹಾರ ಚೆನ್ನಾಗಾಯಿತು ಅಂದ್ಕೊಂಡಂಥದ್ದೆಲ್ಲವೂ ನನಗೆ ಆಯ್ತು ಇವತ್ತು ಈ ತಿಂಗಳು ಅಂತ ಅಂತ ಏನಾದ್ರು ದಿನಗಳು ಬಂದರೆ ಅದು ಜನವರಿ ತಿಂಗಳು ಬರುತ್ತೆ. ಯಾಕೆಂದರೆ ಶುಕ್ರ ಯೋಗ Kumba Rashi ಗೆ ಬಂದಿದೆ. ಆ ಯೋಗ ಒಂದು ತಿಂಗಳ ಕಾಲದ ಯೋಗ ನಮಗೆ ಬಹಳ ಅನುಕೂಲವನ್ನು ಮಾಡಿ ಬಹಳ ದಿನಗಳ ಕಾಲ ನಮ್ಮನ್ನು ಅದರ ರಕ್ಷಣೆಯನ್ನು ಮಾಡ್ತಾ ಹೋಗ್ತಿರ್ತದೆ. ಅಂತಹ ಯೋಗವೇ ಶುಕ್ರದಶೆಯ ಯೋಗ. ಅದು ಈಗ Kumba Rashi ಗಿದೆ ಅಂತ ವಿಶೇಷವಾಗಿ ಹೇಳಬಹುದು. ನಮಸ್ಕಾರ.